ನಮಸ್ಕಾರ, ಈ ನಿಮ್ಮ ಶುಕ್ರದೇಶ ನ್ಯೂಸ್ ಅಪ್ಡೇಟ್ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಕ್ಷೇತ್ರದ ಶಾಸಕರಿಂದ ವಿವಿಧ ಕಾಮಗಾರಿಗಳಿಗೆ ಚಾಲನೆ ನೀಡಿದರು. ಜಗಳೂರು ತಾಲೂಕಿನ ವಿವಿಧ ಗ್ರಾಮಗಳಾದ ಹೊಸಕೆರೆ, ಮಲೆಮಾಚಿಕೆರೆ, ಬಸವನಕೋಟೆ, ಮಾಗಡಿ ಸೇರಿದಂತೆ ಸುಮಾರು ನಾಲ್ಕು ಕೋಟಿ ರೂಗಳ ವೆಚ್ಚದ ಕಾಮಗಾರಿಗಳಿಗೆ ಚಾಲನೆ ನೀಡಿ ಶಾಸಕ ಬಿ ದೇವೇಂದ್ರಪ್ಪನವರು ಕಾಮಗಾರಿಗಳನ್ನು ಉದ್ದೇಶಿಸಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ನಾವು ಬದ್ಧ ಎಂದು ಉದ್ದೇಶಿಸಿ ಮಾತನಾಡಿದರು.
ಮೂಲಭೂತ ಸಮಸ್ಯೆಗಳಿಗೆ ತಕ್ಕ ಹಾಗೆ ಸಿ ಸಿ ರಸ್ತೆ ಇರ್ಬೋದು, ಕಾಂಕ್ರೀಟ್ ರಸ್ತೆ ಇರ್ಬೋದು, ಅದೇ ರೀತಿ ಬಾಕ್ಸ್ ಚರಂಡಿ, ಹೀಗೆ ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟ ಎಲ್ಲ ಕಾಮಗಾರಿಯ ಪೂಜೆಗಳನ್ನು ಬೆಳಗಿನಿಂದ ಇವತ್ತು ಐದು ಕಡೆ ಕಾಮಗಾರಿ ನಡೆದಿದೆ. ಇನ್ನು ಅನೇಕ ಕಾಮಗಾರಿಗಳು ಆಗ ಹಂತದಲ್ಲಿದೆ. ನಾಳೆ ಬರಂತ ಮೂರನೇ ತಾರೀಕಿನಿಂದ ಇಪ್ಪತ್ತೊಂದರವರೆಗೆ ಬಜೆಟ್ ಅಧಿವೇಶನ ಇದೆ, ಜೊತೆಗೆ ಸೆಷನ್ ಸಹ ಇದೆ. ಇದರಲ್ಲಿ ತಾಲೂಕಿಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸಮಸ್ಯೆಗಳ ಬಗ್ಗೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಶಾಸಕನಾಗಿ ಈ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ನಾವೆಲ್ಲ ಸರ್ಕಾರದ ಗಮನವನ್ನು ಸೆಳೆಯೋದ್ರ ಜೊತೆಗೆ ವಿವಿಧ ಇಲಾಖೆಗೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ತರುವಂಥ ನಿಟ್ಟಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಗಮನಕ್ಕೆ ನಾವು ತಂದು ಇಲ್ಲಿ ಹಂತ ಹಂತವಾಗಿ ಈ ಏನೇನು ಕೆಲಸ ಆಗಬೇಕೋ ಅವೆಲ್ಲ ಮಾಡೋಂಥ ಕೆಲಸ ಮಾಡೋಣ. ಈಗ ಜಗಳೂರಿನಲ್ಲಿ ಭಾಳ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಹಾಸ್ಪಿಟಲ್. ಯಾವ ಸಂದರ್ಭದಲ್ಲಿ ಬೇಕಾದ್ರೂ ಹಾಸ್ಪಿಟ್ಲು ದುರಸ್ತಿಯಲ್ಲಿದೆ. ಹಾಗಾಗಿ ಅದನ್ನು ಅನುದಾನ ಕೊಟ್ಟ ತಕ್ಷಣವೇ ಅದನ್ನು ಡೆಮಾಲಿಷ್ ಮಾಡಿ ಈಗಾಗಲೇ ರೆವಿನ್ಯೂ ಅವರು ಐದು ಎಕರೆ ಜಾಗವನ್ನು ಮರಿನಳ್ಳಿ ರಸ್ತೆಯಲ್ಲಿ ನಮಗೆ ನಿಗದಿಪಡಿಸಿದ್ದಾರೆ. ಅದರಂತೆ ನಾವು ಬಜೆಟ್ನಲ್ಲಿ ಅನುದಾನವನ್ನು ಸೇರ್ಪಡೆ ಮಾಡಿಸಿ ಅದನ್ನು ಅತಿ ಶೀಘ್ರದಲ್ಲಿ ಹಾಸ್ಪಿಟಲನ್ನು ಕಟ್ಟಂಥ ಒಂದು ಕೆಲಸ ಆಗಿರ್ಬೋದು. ಮೊನ್ನೆ ತಾನೇ ವಿವಿಧ ಸಂಘಟನೆಯವರು ಜಗಳೂರಿನಿಂದ ದಾವಣಗೆರೆ ಸರ್ಕಾರಿ ಡಿಪೋ ಇಲ್ಲಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸಂಘಟನೆಯವರು ಸೇರಿ ಇಲ್ಲಿಂದ ಪಾದಯಾತ್ರೆ ಮಾಡಿರೋದು ತಮಗೆಲ್ಲ ಗೊತ್ತೇ ಇದೆ. ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಸಾರಿಗೆ ಸಚಿವರ ಗಮನವನ್ನು ಸೆಳೆದು ಮರೇನಹಳ್ಳಿ ಮತ್ತು ಜಗಳೂರು ಗೊಲ್ಲರಹಟ್ಟಿ ಮಧ್ಯದಲ್ಲಿ ಡಿಪೋವನ್ನು ಕಟ್ಟುವಂಥ ಕೆಲಸದ ವಿಚಾರವಾಗಿ ಅನುದಾನಕ್ಕೆ ನಾವು ಒಂದು ಒತ್ತಡ ತಂದು ತರಿಸೋಂಥ ಕೆಲಸ ಇರ್ಬೋದು. ಹಾಗಾಗಿ ಹಿಂದಿನ ವರ್ಷ ನಮಗೆ ಉತ್ತಮವಾಗಿರ್ತಕ್ಕಂಥ ಮಳೆ ಆಗಿದೆ. ಹಾಗಾಗಿ ನಮಗೆ ಇನ್ನೂ ಈ ಎರಡು ಮೂರು ಕಡೆ ಕೆರೆಗಳು ತುಂಬಿಸ್ಬೇಕಾಗಿದೆ, ಗುರುಸಾಬಿದ್ದಾಪುರ ಮತ್ತು ಮಾಗಡಿ.
ಆ, ಆ ನಿಟ್ಟಿನಲ್ಲಿ ಅರಣ್ಯ ಇಲಾಖೆಯವರು ಇದನ್ನು ನಾನು ಹೇಳಲೇಬೇಕಾಗಿದೆ. ನೀವು ನಿಮ್ಮಿಂದ ಪ್ರಶ್ನೆ ಕೇಳೋದಕ್ಕಿಂತ ಮುಂಚಿತವಾಗಿ ಈ ಭಾಗಕ್ಕೆ ಯಾಕೆ ಪೈಪ್ ಲೈನ್ ಆದರೂ ಆಗಿಲ್ಲ, ಯಾಕೆ ಕೆರೆ ತುಂಬಿಸೋಂಥ ಯೋಜನೆ ಆಗಿಲ್ಲ ಅಂತ ಕೇಳಿದರೆ, ಈ ಒಂದು ತರ್ಟಿ ತ್ರೀ ಪಾಯಿಂಟ್ ಏನು ಕಾಡನ್ನು ನಾವು ಮೀಸಲಾಗಿಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಅರಣ್ಯ ಇಲಾಖೆ ಮಧ್ಯೆ ನಾವು ಪೈಪ್ಲೈನ್ ಮಾಡೋದಕ್ಕೆ ಸ್ವಲ್ಪ ಕಾನೂನಿನ ತೊಡಕು ಇರೋದ್ರಿಂದ ಆ ನಿಟ್ಟಿನಲ್ಲಿ ಆ ಕೆಲಸ ಚರ್ಚೆ ಹಂತದಲ್ಲಿದೆ. ಅದನ್ನು ನಾವು ಅರಣ್ಯ ಇಲಾಖೆಯ ಸಚಿವರನ್ನು ನಾವು ಆ, ಇಲ್ಲಿ ಏನು ಸಮಸ್ಯೆ ಆಗಿದೆಯೋ ಅದಕ್ಕೆ ಪರಿಹಾರವನ್ನು ಮಾಡಿ ಮುಂದಿನ.